ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ವತಿಯಿಂದ ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನ ಮತ್ತು ನಾಡಿನ ಬಡವರ ನಗುವಿನ ಶಕ್ತಿ, ದನಿ ಇಲ್ಲದವರ ದನಿ ಡಾಕ್ಟರ್ ಸಿದ್ದಲಿಂಗಯ್ಯ ಸರ್ ಅವರ ಹುಟ್ಟು ಜನ್ಮದಿನವನ್ನು ಎರಡೂ ಆಚರಿಸ್ತಾ ಇದ್ದೇವೆ. ಮತ್ತು ಇದರ ಸಿದ್ಧಲಿಂಗಯ್ಯನವರ ಜನ್ಮದಿನದ ಅಂಗವಾಗಿ ಇವತ್ತು ಅವರ ರೀತಿಯೇ ಚಿಂತನಶೀಲರಾಗಿರುವಂಥ, ಪ್ರಗತಿಪರ ಚಿ ಒಂದು ಚಿಂತನೆಯನ್ನು ಮೈಗೂಡಿಸ್ಕೊಂಡಿರುವಂಥ ಅವರ ಅನುಯಾಯಿಯಾಗಿರುವಂಥ ಡಾಕ್ಟರ್ ಗಂಗಾಧರ್ ಅವ್ರಿಗೆ ಡಾಕ್ಟರ್ ಸಿದ್ಧಲಿಂಗಯ್ಯ ಪ್ರಶಸ್ತಿಯನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೀವಿ. ನಗದು ಪ್ರಶಸ್ತಿ ಮತ್ತು ಮೇಡ ಇದನ್ನು ಪ್ರಶಂಸಾ ಪತ್ರವನ್ನು ಕೊಟ್ಟ ಕೊಟ್ಟಿದ್ದೀವಿ. ನಮ್ಮ ಸಮನ್ವಯ ಸಮಿತಿ ಎಲ್ಲ ಕಾರ್ಯಕ್ರಮಗಳ ಉದ್ದೇಶ ಬರೀ ಭೌತಿಕವಾಗಿ ವಿಜೃಂಭಣೆ ಮಾಡುವುದಲ್ಲ, ನೌಕರರಲ್ಲಿ ಬೌದ್ಧಿಕವಾಗಿಯೂ ಕೂಡ ವಿಜೃಂಭಿಸುವಂಥ ಶಕ್ತಿ, ಚಿಂತನೆ ಮಾಡುವಂಥ ಶಕ್ತಿ, ವಿಚಾರ ವೈಚಾರಿಕತೆಯನ್ನು ಬೆಳೆಸ್ಕೊಳ್ಳುವಂಥ ಶಕ್ತಿ ಹೆಚ್ಚಬೇಕಾಗಿದೆ. ಆವಾಗ ಮಾತ್ರನೇ ನಮ್ಮ ನೌಕರು ನಮ್ಮ ಸಂವಿಧಾನಬದ್ಧ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋಕ್ಕಾಗತ್ತೆ, ನಮ್ಮ ಮುಂದಿನ ಪೀಳಿಗೆಗೂ ರಕ್ಷಣೆ ಮಾಡೋಕ್ಕಾಗತ್ತೆ ಅಂತ ಹೇಳ್ತೀವಿ. ಮತ್ತು ಈ ಸಮಯ ಈ ಸಮಯದಲ್ಲೇ ಈ ಕಾರ್ಯಕ್ರಮದ ಮೂಲಕವೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸ ಕೆಲ ವಿಷಯಗಳು ಇಲ್ಲಿಯ ಕೆಲ ಸರ್ವಾಧಿಕಾರಿ ಧೋರಣೆಗಳನ್ನು ಕೂಡ ನಾವು ತಿ ಒಂದು ಧಿಕ್ಕ ಧಿಕ್ಕಾರವನ್ನು ಹೇಳಿಸ್ತಾ ಇದ್ದೀವಿ, ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತು ಮತ್ತೆ ಮೇನಲ್ಲಿ ಅದು ಒಂದು ಮೇನಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಜಾಗೃತ ಸಮಾವೇಶವನ್ನು ಏರ್ಪಡಿಸಬೇಕು ಅಂತಿದ್ದೀವಿ. ಅದಕ್ಕೂ ಕೂಡ ಸಿದ್ಧತೆ ಎಲ್ಲ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇತಿಹಾಸ ಗೊತ್ತಿದ್ದವನು ಮಾತ್ರ ಇತಿಹಾಸವನ್ನು ಬರೀತಾನೆ. ಇದು ಭಾರತದ ಇತಿಹಾಸ, ಮೂಲ ನಿವಾಸಿಗಳ ಇತಿಹಾಸ, ಭಾರತದ ಇತಿಹಾಸ ಶ್ರಮಿಕ ಸಂಸ್ಕೃತಿಯ ಇತಿಹಾಸ, ಭಾರತದ ಇತಿಹಾಸ ಜೀವ ಸಂಸ್ಕೃತಿಯ ಇತಿಹಾಸ. ಈ ಹಿನ್ನೆಲೆಯಲ್ಲಿ ಆ ಸಂಸ್ಕೃತಿಯನ್ನು ಉಳಿಸೋದಿಕ್ಕೆ ಈ ಶವ ಸಂಸ್ಕೃತಿಯನ್ನು ಹರಡುತ್ತಿರುವಂಥ ಪಟ್ಟಭದ್ರರ ಸನಾತನವಾದಿಗಳ ವಿರುದ್ಧ ಜ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ಜೀವ ಸಂಸ್ಕೃತಿಯನ್ನು ಬೆಳೆಸುವಂಥದ್ದು, ಮನುಷ್ಯ ಮನುಷ್ಯನ ಪ್ರೀತಿಸುವಂಥ ಬುದ್ಧ ಭಾರತ ನಿರ್ಮಾಣ ಸಮನ್ವಯ ಸಮಿತಿಯ ಕನಸು.
ಇವತ್ತಿನ ಕಾರ್ಯಕ್ರಮದಲ್ಲಿ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ಸಿದ್ದಲಿಂಗಯ್ಯ ರಾಜ್ಯ ಪ್ರಶಸ್ತಿಯನ್ನು ಡಾಕ್ಟರ್ ಗಂಗಾಧರ್ ಸಾಹೇಬರವರಿಗೆ ಅರ್ಪಿಸೋದ್ರ ಮೂಲಕ ಇವತ್ತು ಡಾಕ್ಟರ್ ಸಿದ್ದಲಿಂಗಯ್ಯ ಜನ್ಮದಿನಾಚರಣೆಯನ್ನು ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಇವತ್ತು ಸಿ ಎಂ ಹಾಲ್ನಲ್ಲಿ ಆಚರಿಸಿದ್ದೀವಿ. ಅದೇ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಜಯಂತಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಕ್ಯಾಲೆಂಡರ್ನು ಕೂಡ ಇವತ್ತು ಬಿಡುಗಡೆದ್ರ ಮಾಲ ಬಿಡುಗಡೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಏನು ಕರ್ನಾಟಕ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಯಾವ ರೀತಿಯಲ್ಲಿ ಬಿಹೇವ್ ಮಾಡಿದ್ದಾರೆ, ಅದನ್ನು ಖಂಡಿಸಿದ್ದಾರೆ. ಅದನ್ನು ಕೂಡ ಇವತ್ತಿನ ಸಭೆಯಲ್ಲಿ ನಾವು ಖಂಡಿಸ್ತಾ ಅದನ್ನು ಇವತ್ತಿನ ಒಂದು ನಡವಳಿ ಅಂತ ಹೇಳಿ ನಾವು ತಿಳ್ಕೊಳ್ತೀವಿ. ಆ ಖಂಡನೆ ಮಾಡೋದ್ರ ಮೂಲಕ ಇವತ್ತಿನ ಈ ಸಭೆಯ ನಡವಳಿ ಅಂತಲೂ ಕೂಡ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಡಾಕ್ಟರ್ ಎಸ್ ವಿಜಯ್ ಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಎಸ್ ಟಿ ನೌಕರರ ಸಮನ್ವಯ ಸಮಿತಿ.